ನಮಸ್ಕಾರ. ಚಿಂತಾಮಣಿ ತಾಲೂಕು ಇಡೀ ರಾಜ್ಯ, ಬಹುಶಃ ದೇಶದಲ್ಲೇ ಒಂದು ವಿಶಿಷ್ಟ ಯೋಜನೆಗೆ ಸಾಕ್ಷಿಯಾಗಿದೆ. ಈ ತಾಲೂಕಿನ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಯೋಜನೆ ಇದಾಗಲಿದ್ದು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ವಿಶೇಷ ಕಾಳಜಿ ಮತ್ತು ದೂರದೃಷ್ಟಿಯ ಫಲವಾಗಿ ಚಿಂತಾಮಣಿ ನಗರದ ಸಮೀಪವಿರುವ ಸುಮಾರು ಮೂವತ್ತು ಎಕರೆ ಭೂಮಿಯನ್ನು ವಿವಿಧ ಸಮುದಾಯಗಳ ಅಭಿವೃದ್ಧಿಗಾಗಿ ಆಯಾ ಸಮುದಾಯದ ಸಂಘ ಸಂಸ್ಥೆಗಳಿಗೆ ಮಂಜೂರು ಮಾಡಲಾಗಿದೆ. ಬರೀ ಮಂಜೂರು ಮಾಡಿರುವುದಕ್ಕೆ ಇದು ವಿಶೇಷ ಯೋಜನೆಯಲ್ಲ, ಯಾಕೆಂದರೆ ಆಧುನಿಕ ವೈಜ್ಞಾನಿಕ ದೂರದೃಷ್ಟಿಯುಳ್ಳ ನಾಯಕರೊಬ್ಬರು ಬಹಳ ಅತ್ಯುತ್ತಮ ಆಲೋಚನೆಗಳಿಂದ ರೂಪಿಸಿರುವ ಯೋಜನೆ ಇದಾಗಿದೆ. ಹತ್ತೊಂಬತ್ತು ವಿವಿಧ ಹಿಂದುಳಿದ ಮತ್ತು ಶೋಷಿತ ಸಮುದಾಯಗಳಿಗೆ ಈ ಭೂಮಿಯನ್ನು ಹಂಚಿಕೆ ಮಾಡಲಾಗಿದ್ದು, ಇದು ಆಯಾ ಸಮುದಾಯಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಸಬಲೀಕರಣಕ್ಕೆ ದೊಡ್ಡ ಶಕ್ತಿಯಾಗಲಿದೆ. ಈ ಭೂಮಿಯನ್ನು ಕೈವಾರ ಹೋಬಳಿಯ ನಲ್ಲಗುಟ್ಟಹಳ್ಳಿ ಗ್ರಾಮದ ಬಳಿ ನೀಡಲಾಗಿದೆ. ಇದೇ ಜಾಗದಲ್ಲಿ engineering college, I T I college ಮತ್ತು ಪ್ರವಾಸಿ ಮಂದಿರಗಳು ಸಹ ತಲೆ ಎತ್ತುತ್ತಿವೆ. ಇನ್ನು ಈ ಪ್ರದೇಶದಲ್ಲಿ ವಯೋವೃದ್ಧರ ಅಭ್ಯುದಯ ಕಟ್ಟಡ ನಿರ್ಮಾಣಕ್ಕಾಗಿ ಇಪ್ಪತ್ತು ಕುಂಟೆ, ಕುರುಬ ಸಮುದಾಯಕ್ಕೆ ಮೂವತ್ತ್ಮೂರು ಕುಂಟೆ, ಬೆಸ್ತರ ಸಮುದಾಯಕ್ಕೆ ಹತ್ತು ಕುಂಟೆ, ಸವಿತಾ ಸಮಾಜಕ್ಕೆ, ಅಗಸರು, ಕುಂಬಾರ ಮತ್ತು ಪ ಕುಂಬಾರ ಸಮುದಾಯಕ್ಕೆ ಹತ್ತತ್ತು ಕುಂಟೆ, ಪದ್ಮಶಾಲಿಗೆ ಹನ್ನೊಂದು ಕುಂಟೆ, ವಿಶ್ವಕರ್ಮಕ್ಕೆ ಮತ್ತೆ ಹತ್ತು ಕುಂಟೆ, ಬಲಜಿಗ ಸಮುದಾಯಕ್ಕೆ ಮೂವತ್ತು ಕುಂಟೆ, ಕನ್ನಡ ಅಧ್ಯಯನ ಕಲಿಕಾ ಕೇಂದ್ರಕ್ಕೆ ಮೂವತ್ತೊಂಬತ್ತು ಕುಂಟೆ, ಒಕ್ಕಲಿಗ ಸಮುದಾಯಕ್ಕೆ ಮೂವತ್ತೊಂಬತ್ತು ಪಾಯಿಂಟ್ ಎಂಟು ಕುಂಟೆ, ಆಮೇಲೆ ದೇವರಾಜ ಅರಸು ಅಧ್ಯಯನ ಕಲಿಕಾ ಕೇಂದ್ರಕ್ಕೆ ಒಂದು ಎಕರೆ, ಗಾಣಿಗ ಸಮುದಾಯಕ್ಕೆ ಇಪ್ಪತ್ನಾಲ್ಕು ಕುಂ ಕುಂಟೆ, ಭೋವಿ ಸಮುದಾಯಕ್ಕೆ ಮೂವತ್ತು ಕುಂಟೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಅಧ್ಯಯನ ಕಲಿಕಾ ಕೇಂದ್ರಕ್ಕೆ ಒಂದು ಎಕರೆ, ಹಾಗೆ ಯಾದವ ಸಮುದಾಯಕ್ಕೆ ಮೂವತ್ತು ಕುಂಟೆ, ಮುಸ್ಲಿಂ ಸಮುದಾಯಕ್ಕೆ ಒಂದು ಎಕರೆ ಒಂಬತ್ತು ಕುಂಟೆ, ಈಡಿಗ ಸಮುದಾಯಕ್ಕೆ ಹತ್ತು ಕುಂಟೆ.
ಹಾಗೆ ಬ್ರಾಹ್ಮಣ ಮತ್ತು ವೈಶ್ಯ ವೈಶ್ಯ ಸಮುದಾಯಕ್ಕೂ ಕೂಡ ತಲಾ ಮೂವತ್ತು ಕುಂಟೆ ಭೂಮಿಯನ್ನು ಹಂಚಲಾಗಿದೆ.
ಹೀಗೆ ಆಯಾ ಸಮುದಾಯದ ಜನಸಂಖ್ಯೆ ಹಾಗೂ ಒಂದು ಹಿಂದುಳಿದ ಕ್ಯಾಟಗರಿ ಮೇಲೆ ಅವರಿಗೆ ಭೂಮಿಯನ್ನು ಅಲೋಕೇಟ್ ಮಾಡಿದ್ದಾರೆ. ದಶಕಗಳಿಂದ ಬಾಕಿ ಉಳಿದಿದ್ದ ಈ ಬೇಡಿಕೆಯನ್ನು ಸಚಿವರು ವಿಶೇಷ ಆಸಕ್ತಿ ವಹಿಸಿ ಈಡೇರಿಸುವ ಮೂಲಕ ಸಾಮಾಜಿಕ ನ್ಯಾಯದ ಹಾದಿಯಲ್ಲಿ ಒಂದು ದೊಡ್ಡ ಹೆಜ್ಜೆಯನ್ನಿಟ್ಟಿದ್ದಾರೆ. ಈ ಮಂಜೂರಾದ ಭೂಮಿಯು ಕೇವಲ ಖಾಲಿ ನಿವೇಶನವಲ್ಲ, ಬದಲಾಗಿ ಇದು ಹತ್ತೊಂಬತ್ತು ಸಮುದಾಯಗಳ ಭವಿಷ್ಯದ ಅಭಿವೃದ್ಧಿ ಕೇಂದ್ರವಾಗಿ ರೂಪುಗೊಳ್ಳಲಿದೆ. ಹಂಚಿಕೆಯಾದ ಈ ಜಾಗದಲ್ಲಿ ಆಯಾ ಸಮುದಾಯಗಳು ತಮ್ಮ ವಿದ್ಯಾರ್ಥಿಗಳಿಗಾಗಿ ಸುಸಜ್ಜಿತ ಹಾಸ್ಟೆಲ್ಗಳು, ಶೈಕ್ಷಣಿಕ ತರಬೇತಿ ಕೇಂದ್ರಗಳು ನಿರ್ಮಿಸಿಕೊಳ್ಳಲು ಅವಕಾಶ ಕಲ್ಪಿಸಲಾಗಿದೆ. ಈ ಮೂಲಕ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ನಗರ ಪ್ರದೇಶದಲ್ಲಿ ಉಳಿದುಕೊಂಡು ಉನ್ನತ ಶಿಕ್ಷಣ ಪಡೆಯಲು ಅನುಕೂಲವಾಗಲಿದೆ. ಈ ಉಪಕ್ರಮದ ಮುಖ್ಯ ಉದ್ದೇಶವೆಂದರೆ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕ ಶೈಕ್ಷಣಿಕವಾಗಿ ಹಿಂದುಳಿದಿರುವ ಜನಾಂಗಗಳು ತಮ್ಮ ಸ್ವಂತ ಶಕ್ತಿಯ ಮೇಲೆ ನಿಲ್ಲುವಂತೆ ಮಾಡುವುದು ಮತ್ತು ಅವರ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿ ಬೆಳೆಸುವುದಾಗಿದೆ.
ಈ ಯೋಜನೆಯ ಮತ್ತೊಂದು ಪ್ರಮುಖ ಆಕರ್ಷಣೆ ಎಂದರೆ ಇದೇ ಆವರಣದಲ್ಲಿ ನಿರ್ಮಾಣವಾಗಲಿರುವ ಬೃಹತ್ ಬಯಲು ರಂಗಮಂದಿರ. ಸರಿಸುಮಾರು ಮೂರು ಎಕರೆ ವಿಸ್ತೀರ್ಣದಲ್ಲಿ ತಲೆ ಎತ್ತಲಿರುವ ಈ ರಂಗಮಂದಿರವು ಚಿಂತಾಮಣಿ ಭಾಗದ ಕಲೆ ಮತ್ತು ಸಂಸ್ಕೃತಿಗೆ ಹೊಸ ಆಯಾಮ ನೀಡಲಿದೆ. ಸಮುದಾಯದ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಹಬ್ಬಗಳು, ಸಾರ್ವಜನಿಕ ಸಭೆಗಳು ಮತ್ತು ಶೈಕ್ಷಣಿಕ ಸಮಾವೇಶಗಳನ್ನು ನಡೆಸಲು ಇದು ಅತ್ಯುತ್ತಮ ವೇದಿಕೆಯಾಗಲಿದೆ. ಈ ರಂಗಮಂದಿರವು ಸ್ಥಳೀಯ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ಜೊತೆಗೆ ಇಡೀ ಜಿಲ್ಲೆಯಲ್ಲೇ ಒಂದು ವಿಶಿಷ್ಟ ಸಾಂಸ್ಕೃತಿಕ ಕೇಂದ್ರವಾಗಿ ಗುರುತಿಸಿಕೊಳ್ಳಲಿದೆ. ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಈ ಅಭಿವೃದ್ಧಿ ಅಭಿವೃದ್ಧಿಪರ ಕೆಲಸವು ಸಾರ್ವಜನಿಕ ವಲಯದಲ್ಲಿ ವ್ಯಾಪಕ ಮೆಚ್ಚುಗೆಗೆ ಪಾತ್ರವಾಗಿದೆ. ಹಂಚಿಕೆಯಾದ ಈ ಮೂವತ್ತು ಎಕರೆ ಭೂಮಿಯು ಸಮರ್ಪಕವಾಗಿ ಬಳಕೆಯಾದರೆ ಮುಂಬರುವ ದಿನಗಳಲ್ಲಿ ಚಿಂತಾಮಣಿ ತಾಲೂಕು ಶೈಕ್ಷಣಿಕವಾಗಿ ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಮಾದರಿ ತಾಲೂಕಾಗಿ ಹೊರಹೊಮ್ಮುವುದರಲ್ಲಿ ಸಂಶಯವಿಲ್ಲ. ಇದು ಕೇವಲ ಭೂಮಿಯ ಹಂಚಿಕೆಯಲ್ಲ, ಬದಲಾಗಿ ಸಾವಿರಾರು ಕುಟುಂಬಗಳ ಕನಸಿಗೆ ನೀಡಿದ ಜೀವವಾಗಿದೆ. ಈ ಯೋಜನೆಯಿಂದಾಗಿ ಹತ್ತೊಂಬತ್ತು ಸಮುದಾಯಗಳ ಜನರಲ್ಲಿ ಹೊಸ ಆಶಾವಾದ ಮೂಡಿದ್ದು, ಈ ಐತಿಹಾಸಿಕ ತೀರ್ಮಾನಕ್ಕೆ ಇಡೀ ಜನತೆ ಸಚಿವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದಾರೆ. ಆತ್ಮೀಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.